ಮನುಷ್ಯ ಸತ್ತ ನಂತರ ಏನಾಗುತ್ತೆ? ಹೃದಯ ಬಡಿತ ನಿಂತು ಹೋಗುತ್ತೆ, ರಕ್ತ ಹರಿತ ನಿಲ್ಲುತ್ತೆ, ಉಸಿರಾಟ ನಿಲ್ಲುತ್ತೆ, ಮೆದುಳು ಕೂಡ ಕೆಲಸ ಮಾಡದೇ ಇರೋದ್ರಿಂದ ಮನುಷ್ಯನ ಶರೀರ ಕೆಲಸ ಮಾಡೋದನ್ನು ಕೂಡ ನಿಲ್ಲಿಸಿ ಬಿಡುತ್ತೆ. ಸಿಂಪಲ್ ಆಗಿ ಸಾಧಾರಣ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಪ್ರಾಣ ಹೋಗಿದೆ ಎಂದು ಹೇಳ್ತೀವಿ. ನಂತರ ಸುಟ್ರೆ ಬೂದಿಯಾಗುತ್ತೆ, ಹೂತು ಹಾಕಿದ್ರೆ ಕೊಳೆತು ಹೋಗುತ್ತೆ. ಮತವಾದಿಗಳಾದ್ರೆ ಮನುಷ್ಯನ ಶರೀರದಿಂದ ಆತ್ಮ ಹೊರಗಡೆ ಬರುತ್ತೆ ಎಂದು, ಅದು ತನ್ನ ಕರ್ಮ ಫಲವನ್ನ ಅನುಭವಿಸೋಕೆ ಸ್ವರ್ಗಕ್ಕೆ ಅಥವಾ ನರಕಕ್ಕೆ ಹೋಗುತ್ತೆ ಎಂದು ಹೇಳ್ತಾರೆ. ಇನ್ನು ಕೆಲವು ಜನರಾದ್ರೆ ಆ ಸತ್ತು ಹೋದ ವ್ಯಕ್ತಿಗೆ ಯಾವ್ದಾದ್ರೂ ತೀರದ ಕೋರಿಕೆ ಇದ್ರೆ ಆತನ ಆತ್ಮ ಭೂಮಿಯ ಮೇಲೆ ಇದ್ದು ಬಿಡುತ್ತೆ ಎಂದು, ಇನ್ನು ಕೆಲವು ಜನ ದೆವ್ವ ಕೂಡ ಆಗುತ್ತೆ ಎಂದು ಹೇಳ್ತಿರ್ತಾರೆ. ಆದ್ರೆ ಈ ವಿಷಯಗಳಿಗೆ ಯಾವುದೇ ರೀತಿಯ ಆಧಾರಗಳಿಲ್ಲ. ಸೊ ವಿಜ್ಞಾನ ಇವುಗಳನ್ನ ನಂಬಲ್ಲ. ಹಾಗಾದ್ರೆ ವಿಜ್ಞಾನದ ಪ್ರಕಾರ ಸತ್ತು ಹೋದ ನಂತರ ಶರೀರದಲ್ಲಿ ಎಂತಹ ಬದಲಾವಣೆಗಳು ನಡೆಯುತ್ತವೆ ಎಂಬ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಬಹಳಷ್ಟು ಜನ ಆಸಕ್ತಿಯನ್ನ ತೋರಿಸ್ತಾ ಇರ್ತಾರೆ. ಅದಕ್ಕಾಗಿಯೇ ಮನುಷ್ಯ ಸತ್ತು ಹೋದ ನಂತರ ನಮ್ಮ ಶರೀರದಲ್ಲಿ ನಡೆಯುವ ಅನೇಕ ಬದಲಾವಣೆಗಳ ಬಗ್ಗೆ ಇವತ್ತು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅಂಡ್ ನಿಮ್ಮಲ್ಲಿ ಯಾರಾದ್ರೂ ವೀಕ್ ಹಾರ್ಟೆಡ್ ಪರ್ಸನ್ಸ್ ಇದ್ರೆ ಈ ವಿಡಿಯೋವನ್ನ ಸ್ಕಿಪ್ ಮಾಡಬಹುದು, ಯಾಕೆಂದ್ರೆ ಇದರಲ್ಲಿರುವ ಕೆಲವು ವಿಷಯಗಳು ನಿಮ್ಮನ್ನ ಭಯಾಂದೋಲನೆಗೆ ಗುರಿ ಮಾಡಬಹುದು. ಅಂಡ್ ಈ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿರುತ್ತೆ, ಸೊ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಅಂಡ್ ವಿಡಿಯೋ ಇಷ್ಟ ಹೋದ್ರೆ ತಪ್ಪದೆ ವಿಡಿಯೋಗೂ ಕೂಡ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video. ನಾವು ಸತ್ತು ಹೋದ ನಂತರದಿಂದ ನಮ್ಮ ಶರೀರ ಕೊಳಿತು ಹೋಗೋಕೆ ಪ್ರಾರಂಭಿಸುತ್ತೆ. ಈ ಪ್ರಕ್ರಿಯೆಯನ್ನೇ ನಾವು decomposition ಎಂದು ಕರಿತೀವಿ. ಆದ್ರೆ ಶರೀರ ಕೊಳಿತು ಹೋಗುವುದು ಎಂಬ ಪ್ರೊಸೆಸ್ ಎಲ್ಲವೂ ಕೂಡ ಮುಖ್ಯವಾಗಿ ಐದು ಹಂತಗಳಲ್ಲಿ ನಡೆಯುತ್ತೆ. ಈ ಐದು ಹಂತಗಳ ಬಗ್ಗೆ ತಿಳಿದುಕೊಳ್ಳೋಕು ಮುಂಚೆ decomposition ಟೈಮ್ ಲೈನ್ ಅನ್ನ ಒಂದ್ಸಲ ನೋಡೋಣ. ಮನುಷ್ಯ ಸತ್ತು ಹೋದ ಇಪ್ಪತ್ನಾಲ್ಕರಿಂದ ಎಪ್ಪತ್ತೆರಡು ಗಂಟೆಗಳ ನಂತರದಿಂದ ಮೊದಲು ಆತನ ಆಂತರಿಕ ಭಾಗಗಳು ಕೊಳಿತು ಹೋಗುತ್ತವೆ. ಇನ್ನು ಸತ್ತು ಹೋದ ಮೂರರಿಂದ ಐದು ದಿನಗಳ ನಂತರ ಶರೀರ ಉಬ್ಬಿಕೊಳ್ಳೋಕೆ ಶುರುವಾಗುತ್ತೆ. ಅಷ್ಟೇ ಅಲ್ಲದೆ ಬಾಯಿ ಮತ್ತು ಮೂಗಿನಿಂದ ರಕ್ತದಿಂದ ಕೂಡಿದ ಬುರುಗು ಬರುತ್ತೆ. ನಂತರ ಎಂಟರಿಂದ ಹತ್ತು ದಿನಗಳ ನಂತರ ಶರೀರದಲ್ಲಿರುವ ರಕ್ತ ಕೊಳೆಯುವುದು, ಅದೇ ರೀತಿ ಹೊಟ್ಟೆಯಲ್ಲಿರುವ ಆಂತರಿಕ ಭಾಗಗಳು ಗ್ಯಾಸಸ್ ಗಳನ್ನ ಬಿಡುಗಡೆ ಮಾಡೋಕೆ ಶುರು ಮಾಡುತ್ತವೆ. ಇದರಿಂದ ಶರೀರ ಹಸಿರು ಬಣ್ಣದಿಂದ ಕೆಂಪು ಬಣ್ಣಕ್ಕೆ ಬದಲಾಗುತ್ತೆ. ಇನ್ನು ಸತ್ತು ಹೋದ ಕೆಲವು ವಾರಗಳ ನಂತರ ಉಗುರುಗಳು ಮತ್ತು ಹಲ್ಲುಗಳು ಉದುರಿ ಹೋಗುತ್ತವೆ. ಸತ್ತು ಹೋದ ಒಂದು ತಿಂಗಳ ನಂತರ ಶರೀರ ನಿಧಾನವಾಗಿ ಕರಗಿ ಹೋಗೋಕೆ ಶುರುವಾಗುತ್ತೆ. ಸೊ ಒಬ್ಬ ವ್ಯಕ್ತಿ ಸತ್ತು ಹೋದ ನಂತರ ಆತನ ಶರೀರ ಮೊದಲ ತಿಂಗಳಲ್ಲೇ ಜಾಸ್ತಿ ಡಿಕಂಪೋಸ್ ಆಗುತ್ತೆ. ಸೊ ಈ ಪ್ರಕ್ರಿಯೆಯಲ್ಲಿ ಟೋಟಲ್ ಐದು ಹಂತಗಳಿರುತ್ತವೆ. ಈ ರೀತಿ ಈ ಐದು ಹಂತಗಳ ಮೂಲಕ ಆ ಮನುಷ್ಯ ಯಾವಾಗ ಸತ್ತು ಹೋಗಿದ್ದಾನೆ, ಸತ್ತು ಹೋಗಿ ಎಷ್ಟು ಹೊತ್ತಾಗಿದೆ ಎಂದು ಕನ್ಫರ್ಮ್ ಆಗಿ ಹೇಳ್ಬೋದು. ಈ ಹಂತಗಳು ಪೋಸ್ಟ್ ಮಾರ್ಟಮ್ ಇಂಟರ್ವಲ್ ಅಂದ್ರೆ ಪಿ ಎಂ ಐ ನಿರ್ಧರಿಸುವುದರಲ್ಲೂ ಕೂಡ ಡಾಕ್ಟರ್ಸ್ ಗಳಿಗೆ ಸಹಾಯವಾಗುತ್ತೆ. ಆದ್ರೆ ಶರೀರ ಕೊಳಿತು ಹೋಗುವ ಪ್ರೊಸೆಸ್ ಎಂಬುದು ಅಲ್ಲಿನ ವಾತಾವರಣದ ಆಧಾರದ ಮೇಲೆ, ಅಂದ್ರೆ ಅಲ್ಲಿರುವ ಉಷ್ಣತೆ, ತೇವ ಮತ್ತು ಆಕ್ಸಿಜನ್ ಮೇಲೆ ಆಧಾರವಾಗಿರುತ್ತೆ. ಅದೇ ರೀತಿ ಸತ್ತು ಹೋಗಿರುವ ವ್ಯಕ್ತಿಯ ಶರೀರದ ಗಾತ್ರ, ಆತ ಹಾಕಿಕೊಂಡಿರುವ ಬಟ್ಟೆಗಳು ಅಂಡ್ ಆತ ಯಾವ ಕಾರಣದಿಂದ ಸತ್ತು ಹೋಗಿದ್ದಾನೆ ಎಂಬ ಇತರ ಕಾರಣಗಳಿಂದ ಶರೀರ ಕೊಳಿತು ಹೋಗುವ ಸಮಯ ಚೇಂಜ್ ಆಗ್ತಾ ಇರುತ್ತೆ. ಆದ್ರೆ ಈ ವಿಷಯಗಳೆಲ್ಲವೂ ಕೂಡ ಕೇವಲ ಹೂತು ಹಾಕಿದ ಅಥವಾ ಭೂಮಿಯ ಮೇಲೆ ಬಿದ್ದಿರುವ ಮೃತದೇಹಗಳಿಗೆ ಮಾತ್ರವೇ ಅಪ್ಲೈ ಆಗುತ್ತವೆ. ಸೊ ಈಗ ಇನ್ನಷ್ಟು ಡೀಪ್ ಆಗಿ ತಿಳಿದುಕೊಳ್ಳೋಕೆ ಈ ಐದು ಹಂತಗಳಲ್ಲಿ ಅಷ್ಟಕ್ಕೂ ಎಂತಹ ಬದಲಾವಣೆಗಳು ಆಗುತ್ತವೆ ಎಂಬುದನ್ನ ಈಗ ನೋಡೋಣ. Number one, autolysis stage. ಮನುಷ್ಯ ಸತ್ತು ಹೋದ ತಕ್ಷಣವೇ ನಡೆಯುವ ಹಂತವನ್ನ ಆಟೋಲೈಸಿಸ್ ಸ್ಟೇಜ್ ಎಂದು ಕರೀತಾರೆ. ಬದುಕಿದ್ದಾಗ ನಾವು ತಿನ್ನುವ ಆಹಾರವನ್ನ ಜೀರ್ಣಿಸಿಕೊಳ್ಳೋಕೆ ನಮಗೆ ಉಪಯೋಗವಾಗುವ ಎಂಜೈಮ್ಗಳು ನಾವು ಸತ್ತು ಹೋದ ನಂತರ ಆ ಎಂಜೈಮ್ಗಳು ನಮ್ಮನ್ನ ತಿನ್ನೋಕೆ ಶುರು ಮಾಡುತ್ತವೆ. ನಾವು ಸತ್ತು ಹೋದ ತಕ್ಷಣ ನಮ್ಮ ಶರೀರದಲ್ಲಿ ಉಸಿರಾಡುವುದು ಮತ್ತು ನಮ್ಮ ಶರೀರದಿಂದ ವ್ಯರ್ಥಗಳನ್ನ ತೊಲಗಿಸುವ ಮಾರ್ಗ ಎಂಬುದು ಇರಲ್ಲ. ಇದರಿಂದ ನಮ್ಮ ಶರೀರದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಸಂಗ್ರಹವಾಗಿ ಜಾಸ್ತಿ ಆಸಿಡ್ಸ್ ಗಳನ್ನ ಪ್ರೊಡ್ಯೂಸ್ ಮಾಡುತ್ತೆ. ಇದರಿಂದ ನಮ್ಮ ಶರೀರದಲ್ಲಿರುವ ಸೆಲ್ಸ್ ಗಳ ಪೊರೆಗಳು ಹರಿದು ಹೋಗುತ್ತವೆ. ಈ ರೀತಿ ಹರಿದು ಹೋದ ಪೊರೆಗಳ ಒಳಗಡೆ ಇರುವ ಕಣಗಳನ್ನ ತಿನ್ನಲು ಪ್ರಾರಂಭಿಸಿದ ಎಂಜೈಮ್ಗಳು ಬಿಡುಗಡೆಯಾಗುತ್ತವೆ. ಅದೇ ರೀತಿ ಪರಿಸರಕ್ಕೆ ತಕ್ಕಂತೆ ಶರೀರದ ಉಷ್ಣತೆ ಕಡಿಮೆ ಆಗ್ತಾ ಇರುತ್ತೆ. ಪ್ರತಿ ಗಂಟೆಗೆ ಶರೀರದ ಉಷ್ಣತೆ ಹದಿನಾರು ಡಿಗ್ರಿ ಸೆಲ್ಸಿಯಸ್ ಕಡಿಮೆ ಆಗುತ್ತೆ. ಇನ್ನು ಮೂಳೆಗಳಲ್ಲಿ ರಾಸಾಯನಿಕ ಕ್ರಿಯೆಗಳ ಕಾರಣದಿಂದ ಶರೀರ ತಾತ್ಕಾಲಿಕವಾಗಿ ಬಿಗಿಯಾಗಿ ಬದಲಾಗ್ತಾ ಇರುತ್ತೆ. ಇದರಿಂದ ಉಗುರುಗಳು ಮತ್ತು ಕೂದಲು ಬೆಳೆದಿರುವ ಹಾಗೆ ಅನ್ಸುತ್ತೆ. ನಿಜ ಹೇಳ್ಬೇಕು ಅಂದ್ರೆ ಅವು ಬೆಳೆಯಲ್ಲ. ಇನ್ನು ರಕ್ತದ ಹರಿತ ನಿಂತು ಹೋಗಿ ಗುರುತ್ವಾಕರ್ಷಣೆಯ ಶಕ್ತಿಯ ಕಾರಣದಿಂದ ರಕ್ತ ಎಲ್ಲವೂ ಕೂಡ ಕೆಳಗಡೆ ನಿಂತು ಬಿಡುತ್ತೆ. ಇದೇ ಕಾರಣದಿಂದ ದೇಹದ ಮೇಲೆ ಕೆಂಪಾದ ಮಚ್ಚೆಗಳು ಕಂಡುಬರುತ್ತವೆ. ಚರ್ಮದ ಬಣ್ಣ ಬಿಳಿಯಾಗಿದ್ದವರಲ್ಲಿ ಈ ಕೆಂಪು ಬಣ್ಣದ ಮಚ್ಚೆಗಳನ್ನ ಈಸಿಯಾಗಿ ಕಂಡುಹಿಡಿಯಬಹುದು. ನಂಬರ್ ಟು, ಉಬ್ಬುವ ಹಂತ. ಮೊದಲ ಹಂತದಲ್ಲಿ ರಿಲೀಸ್ ಆಗಿರುವ ಎಂಜೈಮ್ಗಳು ಅನೇಕ ಗ್ಯಾಸಸ್ ಗಳನ್ನ ರಿಲೀಸ್ ಮಾಡೋಕೆ ಪ್ರಾರಂಭಿಸುತ್ತವೆ. ಮನುಷ್ಯರಲ್ಲಿ ಅಷ್ಟೇ ಅಲ್ಲದೆ ಎಲ್ಲಾ ಜೀವಿಗಳಲ್ಲಿ ಜೀವಕ್ಕೆ ಕಾರಣವಾಗಿರುವ ಎಷ್ಟೋ ರಸಾಯನಗಳಿವೆ. ಅವುಗಳಲ್ಲಿ ಪ್ರೋಟೀನ್ಗಳು, ಡಿಎನ್ಎ, ಆರ್ಎನ್ಎ ಮತ್ತು ಎಂಜೈಮ್ಗಳಲ್ಲಿ ಸಾರಜನಕ ಜಾಸ್ತಿ ಇರುತ್ತೆ. ಕೆಲವು ಎಂಜೈಮ್ಗಳಲ್ಲಿ ಗಂಧಕಾಮ್ಲ ಕೂಡ ಇರುತ್ತೆ. ಮನುಷ್ಯ ಮತ್ತು ಇತರ ಜೀವಿಗಳ ಜೊತೆಗೆ ಪ್ರಪಂಚ ಪೂರ್ತಿ ಗಾಳಿಯಲ್ಲಿ, ನೀರಿನಲ್ಲಿ, ಮಣ್ಣಿನಲ್ಲಿ ವಿವಿಧ ರೀತಿಯ ಜೀವಿಗಳಿವೆ. ಅವುಗಳಲ್ಲಿ ಬ್ಯಾಕ್ಟೀರಿಯಾಗಳು ಕೂಡ ಇವೆ. ಆ ಬ್ಯಾಕ್ಟೀರಿಯಾಗಳಲ್ಲಿ ಬಹಳಷ್ಟು ಬ್ಯಾಕ್ಟೀರಿಯಾಗಳು ಪರಾವಲಂಬಿ ಬ್ಯಾಕ್ಟೀರಿಯಾಗಳು. ಅಂದ್ರೆ ಅವುಗಳಿಗೆ ಸ್ವಂತವಾಗಿ ಆಹಾರವನ್ನ ಸಂಪಾದಿಸಿಕೊಳ್ಳುವ ಶಕ್ತಿ ಇರಲ್ಲ. ಕೇವಲ ಇತರ ಜೀವಿಗಳಲ್ಲಿರುವ ಪೋಷಕ ಪದಾರ್ಥಗಳನ್ನ ರಾಸಾಯನಿಕವಾಗಿ ಬದಲಾಯಿಸಿ ಅವುಗಳಿಗೆ ಅನುಕೂಲಕರವಾದ ರೂಪಕ್ಕೆ ಬದಲಾಯಿಸಿಕೊಳ್ಳುತ್ತವೆ. ಅದೇ ರೀತಿ ಪರಾವಲಂಬಿ ಜೀವಿಗಳಾದ ಬ್ಯಾಕ್ಟೀರಿಯಾಗಳು ಮೃತದೇಹಗಳ ಮೇಲೆ ದಾಳಿ ಮಾಡಿದಾಗ ಶರೀರದಲ್ಲಿರುವ ವಿವಿಧ ರಾಸಾಯನಿಕ ಪದಾರ್ಥಗಳನ್ನ ಅವು ತಮಗೆ ಅನುಕೂಲಕರವಾದ ರೀತಿಯಲ್ಲಿ ಬದಲಾಯಿಸಿಕೊಳ್ಳುವ ಕ್ರಮದಲ್ಲಿ ದುರ್ಗಂಧವನ್ನ ಹೊರಸೂಸುವ ಗಂಧಕ ಪದಾರ್ಥಗಳು, ಫಾಸ್ಫರಸ್ ಪದಾರ್ಥಗಳು, ಸಾರಜನಕ ಪದಾರ್ಥಗಳು ಬಿಡುಗಡೆಯಾಗುತ್ತವೆ. ಈ ಪದಾರ್ಥಗಳೇ ಶರೀರದಿಂದ ದುರ್ಗಂಧವನ್ನ ಹೊರಸೂಸುತ್ತವೆ. ನಮ್ಮ ಪ್ರಾಣ ಇರುವವರೆಗೂ ಈ ಬ್ಯಾಕ್ಟೀರಿಯಾಗಳ ದಾಳಿಯನ್ನ ತಡೆಯುವ ಹಾಗೆ ನಮ್ಮ ಶರೀರದಲ್ಲಿ ರಕ್ಷಣಾ ವ್ಯವಸ್ಥೆ ಕೂಡ ಇರುತ್ತೆ. ಆದ್ರೆ ಮರಣದ ನಂತರ ಮನುಷ್ಯನ ಶರೀರದಲ್ಲಿ ಈ ರಕ್ಷಣಾ ವ್ಯವಸ್ಥೆ ಇರಲ್ಲ. ಆದ್ರಿಂದಲೇ ಬ್ಯಾಕ್ಟೀರಿಯಾಗಳ ದಾಳಿಗೆ ಅಡೆತಡೆಗಳೇ ಇರಲ್ಲ. ಮನುಷ್ಯ ಸತ್ತು ಹೋದ ನಂತರ ಹೆಚ್ಚು ಗಂಟೆಗಳವರೆಗೆ ಇದ್ರೆ ಕೆಟ್ಟ ವಾಸನೆ ಬರೋಕೆ ಕಾರಣ ಇದೆ. ಈ ರೀತಿ ಬ್ಯಾಕ್ಟೀರಿಯಾಗಳು ಬಿಡುಗಡೆ ಮಾಡುವ ಕೆಟ್ಟ ವಾಯುಗಳ ಕಾರಣದಿಂದ ಶರೀರ ಉಬ್ಬಿರುವ ಹಾಗೆ ಕಾಣುತ್ತೆ. ಅಷ್ಟೇ ಅಲ್ಲದೆ ಜೀರ್ಣಾಶಯ ಕರುಳು ಬಳ್ಳಿ ಕೊಳೆತು ಹೋಗೋದ್ರಿಂದ ಮೀಥೇನ್ ಮತ್ತು ಅಮೋನಿಯಾ ಎಂಬ ದುರ್ವಾಸನೆಯನ್ನ ಹೊಂದಿರುವ ಗ್ಯಾಸ್ ಮೂಗಿನಿಂದ ಬಾಯಿಯಿಂದ ಬಲವಂತವಾಗಿ ಹೊರಗಡೆ ಬರುತ್ತೆ. ಈ ರೀತಿ ಈ ಎಲ್ಲಾ ಕಾರಣಗಳಿಂದ ಎರಡನೇ ಹಂತದಲ್ಲಿ ಮನುಷ್ಯನ ಶರೀರದಿಂದ ಕೆಟ್ಟ ವಾಸನೆಯ ಜೊತೆಗೆ ಶರೀರ ಕೂಡ ಉಬ್ಬುತ್ತೆ. Number three, active decay stage. ಈ ಹಂತದಲ್ಲಿ ನಮ್ಮ ಶರೀರದಲ್ಲಿರುವ ಕಣಗಳು ದೃಢವಾಗೋಕೆ ಶುರುವಾಗುತ್ತವೆ. ಅದೇ ರೀತಿ ಚರ್ಮ ಕಪ್ಪಾಗಿ ಬದಲಾಗೋಕೆ ಶುರುವಾಗುತ್ತೆ. ಈ ಹಂತದಲ್ಲಿ ಬ್ಲೋ ಫ್ಲೈಸ್ ಎಂಬ ಕೀಟಗಳು ತಮ್ಮ ಪ್ರತ್ಯೇಕವಾದ ವಾಸನೆಯನ್ನ ಗ್ರಹಿಸುವ ಗ್ರಾಹಕಗಳನ್ನ ಬಳಸಿ ಡಿಕಾಂಪೋಸ್ಗೆ ರೆಡಿಯಾಗಿರುವ ಶರೀರಗಳನ್ನ ಗುರುತಿಸಿ ಆ ದೇಹಗಳ ಮೇಲೆ ಕುಳಿತು ಅಲ್ಲಿರುವ ಗಾಯಗಳ ಮೇಲೆ ಮತ್ತು ರಂಧ್ರಗಳಲ್ಲಿ ಮೊಟ್ಟೆಗಳನ್ನ ಇಡುತ್ತವೆ. ಈ ಮೊಟ್ಟೆಗಳ ಗಾತ್ರ ಮತ್ತು ಅವುಗಳ ಹಂತಗಳ ಆಧಾರದ ಮೇಲೆ ಪೋಸ್ಟ್ ಮಾರ್ಟಮ್ ಮಾಡುವವರು ಅವರು ಸತ್ತು ಹೋಗಿರುವ ಸಮಯವನ್ನ ಅಂದಾಜಿಸ್ತಾರೆ. ನಂತರ ಮೃತದೇಹದ ಮೇಲೆ ಅಡಿಪೋಸಿರ್ ಏರ್ಪಟ್ಟು ಅದು ಶರೀರ ಮತ್ತಷ್ಟು ಕೊಳೆತು ಹೋಗುವ ಹಾಗೆ ಮಾಡುತ್ತೆ. Number four, advanced decay stage. ಈ ಹಂತದಲ್ಲಿ ಹುಳುಗಳು ಶರೀರವನ್ನ ಎಪ್ಪತ್ತು ಪರ್ಸೆಂಟ್ ವರೆಗೆ ತಿಂದು ಬಿಡುತ್ತವೆ. ಇದರಿಂದ ಶರೀರದಲ್ಲಿರುವ ಬಹಳಷ್ಟು ಅವಶೇಷಗಳು ಬಣ್ಣವನ್ನ ಬದಲಾಯಿಸ್ತಾ ಕಪ್ಪು ಬಣ್ಣಕ್ಕೆ ತಿರುಗುತ್ತವೆ. ಈ ಹಂತದಲ್ಲಿ ಸತ್ತು ಹೋದ ಎಲ್ಲಾ ಅಂಗಾಂಶಗಳು ಕೊಳೆತು ಹೋಗಿ ಕೇವಲ ಕೂದಲು ಮತ್ತು ಎಲುಬುಗಳು ಮಾತ್ರವೇ ಉಳಿಯುತ್ತವೆ. ಅಂಗಾಂಶಗಳು, ಕಣಗಳು ಪೂರ್ತಿಯಾಗಿ ಸಪರೇಟ್ ಆಗಿ ಶರೀರ ಕೊಳೆತು ಹೋಗಿ ಧ್ರುವೀಕರಣ ಪೂರ್ತಿಯಾಗುತ್ತೆ. ಇದರಿಂದ ಭೂಮಿಯ ಒಳಗಡೆ ಕೊಳೆತು ಹೋಗ್ತಾ ಇರುವ ಮನುಷ್ಯನ ಶರೀರ ಕೊನೆಗೆ ಸರಿಸುಮಾರು ಮೂವತ್ತೆರಡು ಗ್ರಾಂನಷ್ಟು ಸಾರಜನಕವನ್ನ, ಹತ್ತು ಗ್ರಾಂಗಳಷ್ಟು ಫಾಸ್ಫರಸ್, ನಾಲ್ಕು ಗ್ರಾಂಗಳ ಪೊಟ್ಯಾಷಿಯಂ ಮತ್ತು ಒಂದು ಗ್ರಾಂ ಮೆಗ್ನೀಷಿಯಂ ಅನ್ನ ಪ್ರತಿ ಕೆಜಿ ದ್ರವ್ಯರಾಶಿಗೆ ಬಿಡುಗಡೆ ಮಾಡುತ್ತೆ. ಅದರ ಸುತ್ತಲೂ ಇರುವ ಭೂಮಿಯಲ್ಲಿ ಕೆಮಿಕಲ್ ಚೇಂಜಸ್ ಕೂಡ ಕೆಲವು ವರ್ಷಗಳವರೆಗೆ ನಡೀತಾನೆ ಇರುತ್ತವೆ. ನಂಬರ್ ಫೈವ್, ಅಸ್ಥಿಪಂಜರದ ಹಂತ. ಶರೀರ ಉಬ್ಬೋಕೆ ನಿಂತ ನಂತರ ಶರೀರದಲ್ಲಿರುವ ಅವಶೇಷಗಳು ಎಲ್ಲವೂ ಕೂಡ ಕೊಳೆತು ಹೋದ ನಂತರ ಎಲುಬುಗಳಿಂದ ಕೂಡಿದ ಅಸ್ಥಿಪಂಜರ ಉಳಿದು ಹೋಗುತ್ತೆ. ಇದರಿಂದ ಈ ರೀತಿ ಸರಿಸುಮಾರು ನಾಲ್ಕು ತಿಂಗಳುಗಳ ನಂತರ ಶರೀರದಲ್ಲಿ ಯಾವುದೇ ರೀತಿಯ ಮಾಂಸ ಇರಲ್ಲ, ಬರೀ ಎಲುಬುಗಳು ಮಾತ್ರವೇ ಇರುತ್ತವೆ. ವಾತಾವರಣ ಮತ್ತು ಉಷ್ಣತೆಯ ಆಧಾರದ ಮೇಲೆ ಆ ಶರೀರ ಕೊಳೆತು ಹೋಗುವ ಸಮಯ ಚೇಂಜ್ ಆಗ್ತಾ ಇರುತ್ತೆ. ಒಂದು ವೇಳೆ ಜಾಸ್ತಿ ಉಷ್ಣತೆ ಇದ್ರೆ ಶರೀರ ಬೇಗ ಕೊಳೆತು ಹೋಗುತ್ತೆ. ಯಾಕೆಂದ್ರೆ ಬಿಸಿ ಎಂಬುದು ಶರೀರದ ಕ್ರಿಯೆಗಳನ್ನ ತುಂಬಾ ವೇಗವಾಗಿ ಬದಲಾಯಿಸಿ ಬೇಗ ಕೊಳೆತು ಹೋಗುವ ಹಾಗೆ ಮಾಡುತ್ತೆ. ತಂಪಾದ ಪ್ರದೇಶದಲ್ಲಿ ಮೃತದೇಹ ನಿಧಾನವಾಗಿ ಕೊಳೆಯುತ್ತೆ. ಇನ್ನು ಸೂರ್ಯಕಾಂತಿ ಬೀಳುವ ಪ್ರದೇಶದಲ್ಲಿ decomposition ಎಂಬುದು ತುಂಬಾ ವೇಗವಾಗಿ ನಡೆಯುತ್ತೆ. ಇನ್ನು ನೆರಳಿನ ಪ್ರದೇಶದಲ್ಲಿ ಕೊಳೆತು ಹೋಗುವುದು ಕೂಡ ನಿಧಾನವಾಗುತ್ತೆ. ಅದೇ ರೀತಿ ತೇವದಿಂದ ಕೂಡಿದ ವಾತಾವರಣ ಕೊಳೆತು ಹೋಗುವ ಸ್ಪೀಡ್ ಅನ್ನ ಜಾಸ್ತಿ ಮಾಡುತ್ತೆ. ಅಷ್ಟೇ ಅಲ್ಲದೆ ಆಕ್ಸಿಜನ್ ಒಂದು ವೇಳೆ ಜಾಸ್ತಿ ಇದ್ರೆ ಶರೀರ ಇನ್ನೂ ಸ್ಪೀಡ್ ಆಗಿ ಕೊಳೆಯುತ್ತೆ. ಯಾಕೆಂದ್ರೆ ಕೊಳೆತು ಹೋಗೋಕೆ ಅವಶ್ಯಕತೆ ಬೀಳುವ ಸೂಕ್ಷ್ಮ ಜೀವಿಗಳು ಜೀವಿಸೋಕೆ ಆಕ್ಸಿಜನ್ ಅವಶ್ಯಕತೆ ಇರುತ್ತೆ. ಅದಕ್ಕಾಗಿಯೇ ಕೊಳೆತು ಹೋಗುವ ಕ್ರಿಯೆ ಸ್ಪೀಡ್ ಆಗುತ್ತೆ. ಇನ್ನು ಕಡಿಮೆ ಆಕ್ಸಿಜನ್ ಪ್ರದೇಶಗಳು ಇದಕ್ಕೆ ಪೂರ್ತಿಯಾಗಿ ವಿರುದ್ಧವಾಗಿರುತ್ತವೆ. ಅಷ್ಟೇ ಅಲ್ಲದೆ ಮೃತದೇಹವನ್ನ ಹೂತು ಹಾಕಿದ ಆಳವು ಕೂಡ ಕೊಳೆಯುವುದರ ಮೇಲೆ ಪ್ರಭಾವವನ್ನ ತೋರಿಸುತ್ತೆ. ಯಾಕೆಂದ್ರೆ ಇದು ಕೊಳೆತು ಹೋಗೋಕೆ ಕೆಲಸ ಮಾಡುವ ಸ್ಕ್ಯಾವೆಂಜರ್ಸ್ ಮತ್ತು ಕೀಟಗಳಂತಹ ಜೀವಿಗಳನ್ನ ನಿರೋಧಿಸುತ್ತೆ. ಈ ಆಳ ಎಂಬುದು ಅವಶ್ಯಕತೆ ಇರುವ ಆಕ್ಸಿಜನ್ ಅನ್ನು ಕೂಡ ಕಡಿಮೆ ಮಾಡುತ್ತೆ. ಆದ್ರಿಂದಲೇ ಇಲ್ಲಿ ಶರೀರವನ್ನ ಮಣ್ಣು ಮಾಡುವ ಆಳವು ಕೂಡ ತುಂಬಾ ಇಂಪಾರ್ಟೆಂಟ್. ಜಾಸ್ತಿ ಕೊಬ್ಬಿರುವ ಮೃತದೇಹಗಳು ಕಡಿಮೆ ಕೊಬ್ಬಿರುವ ಮೃತದೇಹಗಳ ಜೊತೆ ಹೋಲಿಸಿದ್ರೆ ತುಂಬಾ ಬೇಗ ಕೊಳೆತು ಹೋಗುತ್ತವೆ. ಅಷ್ಟೇ ಅಲ್ಲದೆ ಸತ್ತು ಹೋಗೋಕೆ ಇರುವ ಕಾರಣಗಳು ಕೂಡ decomposition ವೇಗವನ್ನ ಕಡಿಮೆ ಮಾಡಬಹುದು. ಯಾಕೆಂದ್ರೆ ಯಾವ್ದಾದ್ರೂ ಚಾಕುಗಳಿಂದ ಗಾಯಗಳಾದ ಶರೀರವಾದ್ರೆ ಕೀಟಗಳನ್ನ ತುಂಬಾ ಬೇಗ ಆಕರ್ಷಿಸಿ ಅಲ್ಲಿ ಮೊಟ್ಟೆಗಳನ್ನ ಇಡೋಕೆ ಅನುಕೂಲ ಮಾಡಿಕೊಡುತ್ತೆ. ಈ ಕಾರಣದಿಂದಲೇ decomposition ಪ್ರೊಸೆಸ್ ತುಂಬಾ ವೇಗವಾಗಿ ಶುರುವಾಗುತ್ತೆ. ಈ ರೀತಿ ಒಬ್ಬ ಸತ್ತು ಹೋದ ಮನುಷ್ಯನ ಶರೀರ ನಾಲ್ಕು ತಿಂಗಳುಗಳಲ್ಲಿ ಈ ಐದು ಹಂತಗಳಲ್ಲಿ ಪೂರ್ತಿಯಾಗಿ ಒಂದು ಮಾಂಸದ ಮುದ್ದೆಯಿಂದ ಎಲುಬುಗಳ ಅಸ್ಥಿಪಂಜರವಾಗಿ ಬದಲಾಗುತ್ತೆ. ಸೊ ಇದು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟೇ. ಈ ವಿಡಿಯೋ ನಿಮಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much guys.